ಶ್ರೀ ಗುರುಭ್ಯೋ ನಮಃ. ಸ್ವಯಂ ಸೇವಕರು ನಮ್ಮ ಸಮಾಜದ ಮಹಾನುಭಾವರು. ಜೀವನವೊಂದು ಸಾವಿರ ಕನಸುಗಳ ಸಂಗಮ. ಪ್ರತಿಯೊಬ್ಬರೂ ತನ್ನದಾದ ಚಿಂತೆ, ಒತ್ತಡ, ಜವಾಬ್ದಾರಿಗಳ ನಡುವೆ ತನ್ನ ಕುಟುಂಬ, ಮನೆ ಮತ್ತು ಭವಿಷ್ಯದ ಕನಸುಗಳಿಗೆ ಬಣ್ಣ ಹಚ್ಚುವ ಆತುರದಲ್ಲಿರುತ್ತಾರೆ. ಈ ಓಡಾಟದ ಜಗತ್ತಿನಲ್ಲಿ ತನ್ನ ವೈಯಕ್ತಿಕ ಜೀವನದಲ್ಲಿನ ಹಲವಾರು ಗದ್ದಲದ ನಡುವೆಯೂ ಸಮಾಜದ ಕಡೆಗೆ ಒಮ್ಮೆ ಇಣುಕಿ ತನ್ನದಲ್ಲದ ಕೆಲಸಕ್ಕೂ ಕೈ ಜೋಡಿಸುವವರಿದ್ದಾರೆ. ಅವರೇ ನಮ್ಮ ಸ್ವಯಂ ಸೇವಕರು. ಪರರಿಗೆ ಉಪಕಾರ ಮಾಡುವವನೇ ಮಹಾನುಭಾವ ಎಂದು ಸರ್ವಜ್ಞನ ಮಾತು ಹೇಳುತ್ತದೆ. ಈ ಮಾತಿಗೆ ಜೀವ ತುಂಬುವವರೇ ಈ ಸ್ವಯಂ ಸೇವಕರು. ಇಂದಿನ ಜಗತ್ತು ಹಣ, ಯಶಸ್ಸು ಮತ್ತು ವೈಯಕ್ತಿಕ ಗುರಿಗಳ ಹಿಂದೆ ಓಡುವಾಗ ಈ ಮಹಾನುಭಾವರು ತಮ್ಮ ಜೀವನದ ಸೀಮಿತ ಸಮಯವನ್ನು, ಶಕ್ತಿ ಕೌಶಲ್ಯವನ್ನು ಸಮಾಜದ ಒಳಿತಿಗಾಗಿ ಅರ್ಪಿಸುತ್ತಾರೆ. ಇದು ಕೇವಲ ಕೆಲಸವಲ್ಲ, ಇದು ಒಂದು ಜೀವನ ಶೈಲಿ, ಒಂದು ಮನೋಭಾವ, ಇತರರಿಗಾಗಿ ಬದುಕುವ ದಾರಿ. ಸ್ವಯಂ ಸೇವಕರ ಈ ವೈವಿಧ್ಯತೆಯೇ ಅವರ ವಿಶೇಷತೆ. ಒಂದೆಡೆ ಅವರು ರಸ್ತೆಯಲ್ಲಿ ಬಿದ್ದಿರುವ ತ್ಯಾಜ್ಯವನ್ನು ಸ್ವಚ್ಛಗೊಳಿಸುತ್ತಾರೆ, ಮತ್ತೊಂದೆಡೆ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಜನರಿಗೆ ಸಹಾಯ ಮಾಡುತ್ತಾರೆ. ಒಂದು ಕಡೆ ವಿಪತ್ತಿನ ಸಮಯದಲ್ಲಿ ಜನರಿಗೆ ಆಸರೆಯಾಗುತ್ತಾರೆ, ಇನ್ನೊಂದೆಡೆ ವೃದ್ಧರಿಗೆ ಒಡನಾಡಿಯಾಗುತ್ತಾರೆ. ಕೆಲವೊಮ್ಮೆ ಒಂದು ಮನೆಯನ್ನು ಕಟ್ಟಲು ಶ್ರಮಿಸುತ್ತಾರೆ. ಧಾರ್ಮಿಕ ಕಾರ್ಯದಲ್ಲಿ ಕಲ್ಲಾದರೇನು, ಧ್ವಜವಾದರೇನು, ಎತ್ತಲು ಧೈರ್ಯದಿಂದ ಮುಂದಾಗುತ್ತಾರೆ. ಈ ಎಲ್ಲ ಕಾರ್ಯಗಳಲ್ಲಿ ಅವರ ನಿಸ್ವಾರ್ಥತೆ ಮತ್ತು ಉತ್ಸಾಹವೇ ಅವರ ಗುರುತು ಎಂದರೆ ತಪ್ಪಿಲ್ಲ. ಈ ಸ್ವಯಂ ಸೇವಕರು ಒಬ್ಬ ವ್ಯಕ್ತಿಯಲ್ಲ, ಒಂದು ಸಮುದಾಯವೇ ಆಗಿದ್ದಾರೆ. ಒಂದೇ ಕುಟುಂಬದಂತೆ ಒಗ್ಗೂಡಿ ಒಬ್ಬರಿಗೊಬ್ಬರು ಬೆಂಬಲವಾಗಿ ತಮಗೆ ನೀಡಿದ ಕೆಲಸವನ್ನು ಸಂತೋಷದಿಂದ ಮಾಡುತ್ತಾರೆ. ಹನಿ ಹನಿ ಗೂಡಿದರೆ ಹಳ್ಳ ಎಂಬ ಮಾತಿನಂತೆ ಅವರ ಸಣ್ಣ ಸಣ್ಣ ಕೊಡುಗೆಗಳು ಒಟ್ಟಾಗಿ ಒಂದು ದೊಡ್ಡ ಬದಲಾವಣೆಯನ್ನು ತರುತ್ತವೆ. ಈ ಕಾರ್ಯದಲ್ಲಿ ಅವರಿಗೆ ಆರ್ಥಿಕ ಲಾಭವಲ್ಲ, ಬದಲಿಗೆ ಒಂದು ಆಂತರಿಕ ಸಂತೃಪ್ತಿಯೇ ಪ್ರತಿಫಲ. ಇದು ಅವರಿಗೆ ಶಕ್ತಿಯನ್ನು ಒದಗಿಸುವ ಒಂದು ಚೈತನ್ಯ, ಒಂದು ಸಂತೋಷ ಮತ್ತು ಒಂದು ಅನುಭವ, ನಾವೆಲ್ಲರೂ ಒಂದೇ ಎಂಬ ಭಾವನೆ.
ನಾವು ದಿನನಿತ್ಯದ ಜೀವನದಲ್ಲಿ ಇದು ನನ್ನ ಕೆಲಸವಲ್ಲ ಎಂದು ತ್ಯಾಜ್ಯವನ್ನು ಕಂಡು ಮೂಗು ತುರಿಸುವಾಗ, ಸ್ವಯಂ ಸೇವಕರು ಯಾವುದೇ ಗೊಣಗಾಟವಿಲ್ಲದೆ ಆ ಕೆಲಸವನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ. ಅವರ ಈ ಉತ್ಸಾಹವನ್ನು ಕಂಡಾಗ ಸಮಾಜದ ಪ್ರತಿಯೊಬ್ಬರೂ ಒಮ್ಮೆ ತಮ್ಮೊಳಗೆ ಪ್ರಶ್ನೆ ಕೇಳಿಕೊಳ್ಳಬೇಕು: ನಾನು ಒಂದು ಸಣ್ಣ ಕೊಡುಗೆಯನ್ನಾದರೂ ನೀಡಬಹುದಲ್ಲವೇ? ಒಂದು ಗಂಟೆಯ ಸಮಯ, ಒಂದು ಸಹಾಯದ ಕೈ, ಒಂದು ಧೈರ್ಯದ ಮಾತಾಗಿರಬಹುದು. ಇವೆಲ್ಲವೂ ಒಂದು ದೊಡ್ಡ ಬದಲಾವಣೆಯ ಆರಂಭವಾಗಬಹುದು. ಸ್ವಯಂ ಸೇವಕರ ಸೇವೆಯು ಕೇವಲ ಕಾರ್ಯಕ್ರಮಗಳಿಗೆ ಸೀಮಿತವಾಗಿಲ್ಲ. ಇದು ಒಂದು ಜೀವನದ ತತ್ವ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಜನರಿಗೆ ಸಹಾಯ ಮಾಡುವುದಾಗಲಿ, ಸಮಾಜದ ಒಂದು ಸಮಸ್ಯೆಯನ್ನು ಪರಿಹರಿಸುವುದಾಗಲಿ, ಅವರು ತಮ್ಮ ಕಾರ್ಯದಲ್ಲಿ ತೊಡಗಿರುವ ರೀತಿಯೇ ಅವರನ್ನು ವಿಶಿಷ್ಟರನ್ನಾಗಿಸುತ್ತದೆ. ಅವರ ಮನಸ್ಸಿನಲ್ಲಿ ನನ್ನವರು ಎಂಬ ಭಾವನೆ ಗಟ್ಟಿಯಾಗಿದೆ. ಈ ಭಾವನೆಯೇ ಅವರನ್ನು ಒಂದೇ ಉದ್ದೇಶದಡಿಯಲ್ಲಿ ಒಗ್ಗೂಡಿಸುತ್ತದೆ, ಒಂದೇ ದಿಕ್ಕಿನಲ್ಲಿ ನಡೆಯುವಂತೆ ಪ್ರೇರೇಪಿಸುತ್ತದೆ.